ಕಣ್ಣು ಮತ್ತೆ ಕೈಗಳ ಚಲನೆ ತುಂಬಾ ಪ್ರಮುಖ ಇಲ್ಲಿ. ಆಮೇಲೆ ಅದಕ್ಕೆ ಸರಿಯಾಗಿ ನಮ್ಮ ಮನಸ್ಸನ್ನು ಸಹ ನಾವಲ್ಲಿ ಕೇಂದ್ರೀಕರಿಸಿಕೊಂಡು ಇರ್ಬೇಕಾಗ್ತದೆ.
ತುಂಡಾದದ್ದು ಬಳೆಗಳು ಒಟ್ಟು ಮಾಡಿ ಸಣ್ಣ ಸಣ್ಣ ಪೀಸಸ್ ಒಟ್ಟು ಮಾಡಿ ಈ ಆಟ ಆಡುದು.
ಓಕೆ. ಹಾ. ಹ್ಮ್
ಅನಂತರ ದೊಡ್ಡವರಾದ ಮೇಲೂ ನಾವು ಕಾಲೇಜಿಗೆ ಹೋದ್ಮೇಲೂ ಎಷ್ಟೋ ಸಮಯದಿಂದ ನಾವು ಅದನ್ನ ಆ, ಒಂದು ಬಾಂಡಿಂಗ್ ಬೆಳಿಲಿಕ್ಕೋಸ್ಕರ ಆಚೆ ಮನೆಯವರು ಈಚೆ ಮನೆಯವರೆಲ್ಲ ಸೇರಿ ನಾವು ಆಡ್ತಾ ಇದ್ದೆವು.
ಮಕ್ಕಳೊಂದಿಗೆ ಸೇರಿ ಹಿರಿಯರು ಸಹ ಆಟ ಆಡುವಂತ ಆಟ.
ಹ್ಮ್
ಇದರಲ್ಲಿ ಸ್ವಲ್ಪ ಚದುರಂಗದ ಕಡೆ ಸಹ ಹೋಗ್ತದೆ.
ಹ್ಮ್
ಲೆಕ್ಕಾಚಾರ ಮಾಡಿ ಆಡುವಂತ ಆಟ.
ಓಕೆ.
ಇದು ಮಹಾಭಾರತ ನೆನಪಿರ್ಬೋದು. ಅದರಲ್ಲಿ ಯಾವ ತರ ಹೇಗೆ ಹೊಡೆದು ಉರುಳಿಸ್ಬೋದು ಹೇಳುವ ಚಾಕಚಕ್ಯತೆ ಇದೆ, ಅದನ್ನ ಈ ಆಟದಲ್ಲಿ ತೋರಿಸಿಕೊಡ್ಲಿಕ್ಕೆ ಆಗ್ತದೆ.
ಹಲೋ, ನಮಸ್ಕಾರ ವೀಕ್ಷಕರೇ, ವಾರ್ತಾ ಭಾರತಿಯಲ್ಲಿ ನಿಮಗೆ ಸ್ವಾಗತ. ನಾನು ಅವಿನಾಶ್. ಸ್ವಲ್ಪ ವರ್ಷಗಳ ಹಿಂದಕ್ಕೆ ನಾವು ಹೋಗಬೇಕು ಅಂತಂದ್ರೆ ಈ ಮೊಬೈಲ್ ಫೋನ್ ಮತ್ತೆ ಟೆಕ್ನಾಲಜಿ ನಮ್ಮನ್ನ ಆವರಿಸ್ಕೊಳ್ಳೋದಕ್ಕಿಂತ ಮುಂಚೆ ಮಳೆ ಸ್ವಲ್ಪ ಜೋರಾಗಿ ಆಗ್ತಾ ಇತ್ತು. ಆ ದಿನಗಳಲ್ಲೆಲ್ಲ ನಾವು ಹೊರಗಡೆ ಹೋಗ್ತಾ ಇರಲಿಲ್ಲ. ಬದಲಾಗಿ ಮನೆ ಒಳಗಡೆನೆ ಕೂತ್ಕೊಂಡು ಸಂಬಂಧಿಕರೆಲ್ಲ ಒಟ್ಟಾಗಿ ಅಕ್ಕಪಕ್ಕದ ಮನೆಯವರೆಲ್ಲ ಸೇರ್ಕೊಂಡು ದೊಡ್ಡವರು ಸಣ್ಣವರು ಅನ್ನೋ ಭೇದ ಭಾವ ಇಲ್ಲದೆ ನಾವು ಕೆಲವು ವಿಶೇಷ ಅಂತ ಅನಿಸುವ ಆಟಗಳನ್ನೆಲ್ಲ ಆಡ್ತಾ ಇದ್ವಿ. ಆ ಆಟಗಳು ಈಗ ಮೋಸ್ಟ್ಲಿ ನೋಡೋದಕ್ಕೆ ಸಿಗೋದು ಕಷ್ಟ. ಅಫ್ಕೋರ್ಸ್ ಈಗಿನ ಮಕ್ಕಳಿಗಂತೂ ಖಂಡಿತ ಅದರ ಗಂಧಗಾಳಿನೇ ಗೊತ್ತಿರ್ಲಿಕ್ಕಿಲ್ಲ. ಬಟ್ ಈ ವಿಡಿಯೋದ ಮೂಲಕ ನಾವು ಆ ಆಟಗಳನ್ನ ಮತ್ತು ನಮ್ಮ ಬಾಲ್ಯವನ್ನ ಮತ್ತೆ ಮೆಲುಕು ಹಾಕಬೇಕು, ಒಂದಿಷ್ಟು ಖುಷಿ ಪಡಬೇಕು.
ಇದನ್ನು ಕಲ್ಲಾಟ ಅಥವಾ ಪೊಕ್ಕಾಟ ಅಂತ ಹೇಳ್ತಾರೆ ಈ ಆಟಕ್ಕೆ ಹೆಸರು.
ಓಕೆ. ಹ್ಮ್
ಇದರಲ್ಲಿ ಐದು ಕಲ್ಲು ಅಥವಾ ಐದು ಈ ಗಜ್ಜಿಗದ ಕಾಯಿ, ಇದೊಂದು ಮರದಿಂದ ಸಿಗುವಂತ ಕಾಯಿ, ಆ ಅದ್ರಲ್ಲಿ ಆಡ್ತೇವೆ ನಾವು, ಆಡ್ತಾ ಇದ್ದೇವೆ ಮುನ್ನೆ ಹಿಂದಿನ ಕಾಲದಲ್ಲಿ.
ಓಕೆ. ಹಾ
ಕಲ್ಲನ್ನು ಸಹ ಸೇರಿಸಿಕೊಂಡು ಆಡ್ತಾರೆ. ಆದ್ರೆ ಕಲ್ಲಿನಿಂದ ನಮ್ಮ ಕೈ ಗಟ್ಟಿ ಆಗ್ತದೆ ಅಂತ ಹೇಳುವ ಉದ್ದೇಶದಿಂದ ಈ ಗಜ್ಜಿಗದ ಕಾಯಿಯನ್ನು ನಾವು ಉಪಯೋಗಿಸಿಕೊಂಡು ಆಡ್ತಾ ಇದ್ದೇವೆ ಹಿಂದೆ. ಇದ್ರ ಆಡುವ ರೀತಿ ಹೇಳಿದ್ರೆ, ಆ ಈ ಐದು ಕಾಯಿಯನ್ನು ಒಟ್ಟು ಮಾಡಿಕೊಂಡು ಫಸ್ಟ್ ಹೀಗೆ ಹಾರಿಸಿ ಹಿಂಬದಿ ಕೈಯಲ್ಲಿ ಹಿಡಿಯುವುದು.
ಹಾ ಓಕೆ.
ಆಮೇಲೆ ಈ ತರ ಮಾಡ್ಕೊಂಡು ಒಂದೊಂದ ಒಂದೊಂದನ್ನೇ ಹೆಕ್ತಾ ಬರುದು ಕಲ್ಲನ್ನು.
ಹಾ ಓಕೆ. ಹಾ ಓಕೆ.
ಅದು ಒಂದನೇ ಹಂತ. ಇನ್ನು ಎರಡನೇ ಹಂತವಾಗಿ ಪುನಃ ಅದೇ ತರ ಈ ಕೈ ಹಿಂಬದಿ ಹಾಕೊಂಡು ಇದನ್ನು ಹಿಡಿದು ಎರಡೆರಡನ್ನು ಒಟ್ಟು ಮಾಡಿ ಹಿಡಿಯುವಂಥದ್ದು.
ಹಾ ಹಾ ರೈಟ್.
ಮೂರನೆಯದಾಗಿ ಪುನಃ ಅದೇ ತರ ಆಡಿ ಹಿಂಬದಿ ಹಿಡಿದು ಮೂರು ಮೂರು ಕಾಯಿಯನ್ನು ಒಟ್ಟು ಮಾಡಿ ಹಿಡಿಯುವಂಥದ್ದು. ಕಣ್ಣು ಮತ್ತೆ ಕೈಗಳ ಚಲನೆ ತುಂಬಾ ಪ್ರಮುಖ ಇಲ್ಲಿ. ಆಮೇಲೆ ಅದಕ್ಕೆ ಸರಿಯಾಗಿ ನಮ್ಮ ಮನಸ್ಸನ್ನು ಸಹ ನಾವಲ್ಲಿ ಕೇಂದ್ರೀಕರಿಸಿಕೊಂಡು ಇರ್ಬೇಕಾಗ್ತದೆ.
ಓಕೆ.
ನಮ್ಮ ಮನಸ್ಸು ಆಚೆ ಈಚೆ ಯಾವ್ದ ಇದ್ರಲ್ಲಿ ಯಾವ್ದಾದ್ರೂ ಒಂದು ಆಚೆ ಈಚೆ ಆದ್ರೆ ಇಲ್ಲಿ ನಮ್ಗೆ ಕಲ್ಲು ಸಿಗುದಿಲ್ಲ ಅಥವಾ ಹಾಸಿದನ್ನು ನಮ್ಗೆ ಹಿಡಿಲಿಕ್ಕಾಗುದಿಲ್ಲ.
ಈ ಗಜ್ಜಿಗೆದ ಕಾಯದ ಆ ಮುಖ್ಯ ಉಪಯೋಗ ಇದು ಹೆಂಗಸರಲ್ಲಿ ಹೆಚ್ಚಾಗಿ ಬರುವ ವಿರಳುಗಳಲ್ಲಿ ಬರುವ ಆರ್ಥ್ರೈಟಿಸ್. ಅದನ್ನು ಆರ್ಥ್ರೈಟಿಸ್ ಅಂದರೆ ಒಂದು ಥರ ವಾತ. ಅದನ್ನು ನಾವು ಆಕ್ಟಿವೇಟ್, ಕೈಯನ್ನು ಆಕ್ಟಿವೇಟ್ ಮಾಡ್ತಾ ಇದ್ದರೆ ಅದು ಹೀಗೆ ಇದು ಒಳ್ಳೆ ರೀತಿಯಲ್ಲಿ ಆ ಹೆಕ್ಕಲು ಮಾಡಲು ಅದರ ಮೇಲೆ ನಾವು ಕೈಗಳನ್ನು ಮುಂದೆ ಹಿಂದೆ ಮಾಡ್ತಾ ಇರುವಾಗ ಎಲ್ಲ ಮಾಡುವಾಗಲೂ ಅದು ನಮಗೆ ಪ್ರಯೋಜನಕಾರಿ ಆಗ್ತದೆ.
ಈ ಬಳೆ ಆಟ ಹೇಳ್ತಾರೆ.
ಹ್ಮ್
ಮುಖ್ಯ ಅಂದ್ರೆ ಈ ಎಲ್ಲ ತುಂಡಾದದ್ದು ಬಳೆಗಳು ಒಟ್ಟು ಮಾಡಿ ಸಣ್ಣ ಸಣ್ಣ ಪೀಸಸ್ ಒಟ್ಟು ಮಾಡಿ ಈ ಆಟ ಆಡುದು.
ಓಕೆ ಹಾ
ಹೀಗೆ ಫಸ್ಟ್ ಹಾಕೋದು, ಅದು ಒಬ್ರೊಬ್ರೇ ಆಡ್ಬೋದು ಅಥವಾ ಪೇರಲ್ಲಿ ಸಹ ಆಡ್ಬೋದು.
ಓಕೆ ಆಡ್ಬೋದು. ಓಕೆ
ಮತ್ತೆ ಎಲ್ಲ ಬಳೆ ತುಂಡು ಹೀಗೆ ಹೆಕ್ಕಬೇಕು.
ಓಕೆ ಹಾ
ಇದು ಈಸಿ, ಹೊರಗೆ ಸೈಡಲ್ಲಿ ಬಿದ್ದದ್ದು ಬಳೆ.
ಹ್ಮ್
ಆದ್ರೆ ಕಷ್ಟದ ಕೆಲಸ ಎಂತ ಹೇಳಿದ್ರೆ, ಒಂದ್ರ ಮೇಲೆ ಒಂದು ಬಂದಿದೆ ಅಲ್ಲ, ಅದು ಜಾಗ್ರತೆಯಲ್ಲಿ ತೆಗಿಬೇಕು.
ಹೌದು. ಓಕೆ
ಅದು ಬೇರೆ ಬಳೆಗೆ ತಾಗಬಾರ್ದು, ತಾಗಿದ್ರೆ ಔಟ್.
ಓಕೆ
ಮಕ್ಕಳಿಗೆ, ಚಿಕ್ಕ ಮಕ್ಕಳಿಗೆ ಬಣ್ಣಗಳ ಒಂದು ನೆನಪು ಬರ್ತದೆ, ಪರಿಚಯ ಆಗ್ತದೆ. ಬಣ್ಣಗಳ ಒಂದು ಪರಿಚಯ ಆಗುದ್ರಿಂದ ಮತ್ತೆ ಎಲ್ಲರೂ ಒಟ್ಟಾಗಿ ಒಂದು ಮಕ್ಕಳು ದೊಡ್ಡವರೆಲ್ಲ ಒಟ್ಟಾಗಿ ಆಡುದ್ರಿಂದ ಇದೊಂದು ಉಪಯೋಗದ ಆಟ ಅಂತ ನಾನು ಭಾವಿಸ್ತೇನೆ.
ಇದಕ್ಕೆ ನೋಡಿ ಚೆನ್ನೆಕಾಯಿ ಅಂತ ಹೇಳ್ತಾರೆ.
ಹಾ
ನಾವು ಚಿಕ್ಕಂದಿನಲ್ಲಿ ಆಡ್ತಾ ಇದ್ದು ಚೆನ್ನೆ ಮಣೆ ಅಂತ ಹೇಳಿ, ಅದಕ್ಕೆ ಈ ಕಾಯಿಯಿಂದ ಯೂಸ್ ಮಾಡೋದ್ರಿಂದ ಅದಕ್ಕೆ ಚೆನ್ನೆ ಮಣೆ ಅಂತ ಹೇಳಿ ಹೆಸರು ಬಂದದ್ದು. ನಾವು ಅದ್ರಲ್ಲಿ ತುಂಬಾ ಎಂಜಾಯ್ ಮಾಡ್ಕೊಂಡು ನಾವು ಆಟ ಆಡ್ತಾ ಇದ್ದೆವು.
ಹ್ಮ್
ಸಣ್ಣ ಮಕ್ಳಿರ್ಬೇಕಾದ್ರೆ ಟೈಮ್ ಪಾಸ್ ಆಗ್ತಾ ಇತ್ತು. ಅದು ಹಿಂದೆ ಆ, ಎಲ್ಲ ಆಟ ಗೀಟ ಎಲ್ಲ ಏನು ಅಂಗಡಿಯಿಂದ ತಂದು ಕೊಡ್ತಾ ಇರ್ಲಿಲ್ಲ, ಆ ಕ್ರಮವೇ ಇರ್ಲಿಲ್ಲ.
ಓಕೆ
ಹಾಗೆ ತುಂಬಾ ಟೈಮ್ ಪಾಸ್ ಆಗ್ತಾ ಇತ್ತು.
ಓಕೆ ಹ್ಮ್
ಆ, ಅನಂತರ ದೊಡ್ಡವರಾದ ಮೇಲೂ ನಾವು ಕಾಲೇಜಿಗೆ ಹೋದ್ಮೇಲೂ ಎಷ್ಟೋ ಸಮಯದಿಂದ ನಾವು ಅದನ್ನ ಆ, ಒಂದು ಬಾಂಡಿಂಗ್ ಬೆಳಿಲಿಕ್ಕೋಸ್ಕರ ಆಚೆ ಮನೆಯವರು ಈಚೆ ಮನೆಯವರೆಲ್ಲ ಸೇರಿ ನಾವು ಆಡ್ತಾ ಇದ್ದೆವು. ಅದ್ ಅದರಿಂದ ಒಂದು ರಿಫ್ರೆಶ್ಮೆಂಟ್ ಆಗ್ತದೆ ನಮ್ಗೆ.
ಇದರ ಆಟದ ಹೆಸರು ಚೌಕಬಾರ ಅಂತ.
ಹ್ಮ್
ಮನೆಯಲ್ಲಿ ಮಕ್ಕಳೊಂದಿಗೆ ಸೇರಿ ಹಿರಿಯರು ಸಹ ಆಟ ಆಡುವಂತ ಆಟ.
ಹ್ಮ್
ಇದರಲ್ಲಿ ಸ್ವಲ್ಪ ಚದುರಂಗದ ಕಡೆ ಸಹ ಹೋಗ್ತದೆ.
ಹ್ಮ್
ಲೆಕ್ಕಾಚಾರ ಮಾಡಿ ಆಡುವಂತ ಆಟ.
ಓಕೆ
ಕವಡೆಯನ್ನು ಉಪಯೋಗಿಸಿ ಮಾಡಿ ಆಟ ಆಡುವ ಆಟ ಇದು. ಮುಖ ಮೇಲೆ ಮಾಡಿದ್ದದನ್ನು ಕೌಂಟ್ ಮಾಡ್ಬೇಕು, ಲೆಕ್ಕ ಮಾಡ್ಬೇಕು ಎರಡು ಅಂತ.
ಓಕೆ ಹ್ಮ್
ಆಮೇಲೆ ಈ ಕಡೆ ಪಾಸ್ ಆಗ್ತದೆ.
ಹ್ಮ್
ಇದನ್ನು ನಾವು ಕೋಣೆಯಿಂದ ಕೋಣೆಗೆ ಪಾಸ್ ಮಾಡುವಂಥದ್ದು.
ಈ ಚೌಕಾಬಾರದ ವಿಶೇಷತೆ ಏನಂತ ಹೇಳಿದ್ರೆ, ಈ ಆಟದಲ್ಲಿ ಕಾನ್ಸಂಟ್ರೇಷನ್ ತುಂಬಾ ಅಗತ್ಯ ಇದೆ.
ಹ್ಮ್
ಆಮೇಲೆ ಇದು ಮಹಾಭಾರತ ನೆನಪಿರ್ಬೋದು, ಅದ್ರಲ್ಲಿ ಯಾವ ತರ ಹೇಗೆ ಹೊಡೆದು ಉರುಳಿಸ್ಬೋದು ಹೇಳುವ ಚಾಕಚಕ್ಯತೆ ಇದೆ, ಅದನ್ನ ಈ ಆಟದಲ್ಲಿ ತೋರಿಸಿಕೊಡ್ಲಿಕ್ಕೆ ಆಗ್ತದೆ.
ಈ ಆಟದ ಹೆಸರು ಮನೆ ಆಟ ಅಂತ. ನಾಲ್ಕು ಕಲ್ಲನ್ನು ನಡುವಲ್ಲಿಟ್ಟು ಒಬ್ಬರು ಹಿಡಿಲಿಕ್ಕೆ ಇರುವವರು, ನಾಲ್ಕು ಕೋಣೆಯಲ್ಲಿ ನಾಲ್ಕು ಜನ ಇರ್ತಾರೆ. ಆಚೆ ಈಚೆ ಪಾಸ್ ಆಗುವ ನಡುವಲ್ಲಿ ಆ ಕಲ್ಲನ್ನು ತೆಗೆದು ಅವರವರ ಕೋಣೆಗೆ ಹೋಗುವಂಥದ್ದು.
ಹ್ಮ್
ಯಾರ ಕೈಯಲ್ಲಿ ಕಲ್ಲುಂಟು ಅಂತ ತೋರಿಸಬಾರ್ದು, ನಾವು ಅವರನ್ನು ಹಿಡಿಯುವ ಪ್ರಯತ್ನ ಮಾಡ್ಬೇಕು.
ಹ್ಮ್
ಎಲ್ಲರೂ ಒಂದು ಕೋಣೆಗೆ ಒಟ್ಟಾಗದಾಗೆ ಹಿಡಿಯುವವರದ್ದು ಒಂದು ಕ್ರಮ. ಒಟ್ಟಾದಲ್ಲಿ ಮನೆ ಒಗ್ಗಟ್ಟು ಅಂತ ಹೇಳಿ ತೋರಿಸ್ತದೆ.
ಚೆನ್ನಮನೆ, ಇದೇ ಚೆನ್ನಮನೆ.
ಓಕೆ ಹ್ಮ್
ಇದು ಮರದಲ್ಲಿ ಹೆಚ್ಚಾಗಿ ಮಾಡ್ತಾರೆ.
ಓಕೆ
ನಾವು ಮಳೆಗಾಲದಲ್ಲಿ ಎಲ್ಲ ತುಂಬಾ ಈ ಆಟವನ್ನು ಆಡಿದ್ದೇವೆ.
ಹ್ಮ್
ಇದಕ್ಕೆ ಮಂಜೊಟ್ಟಿ ಇಲ್ಲದಿದ್ರೆ ಗಜ ಕಜ್ಜಿಗೆ ಯೂಸ್ ಮಾಡ್ಬೋದು.
ಹ್ಮ್ ಹ್ಮ್
ಅದು ಆಟ ಹೇಗೆಂದ್ರೆ, ಒಂದು ಮನೆಯನ್ನು ನೀವು ಯಾವುದಾದ್ರೂ ಒಂದು ಮನೆಯಿಂದ ನಾಲ್ಕು ಕಾಯಿಯನ್ನು ಸಹ ತೆಗಿಬೇಕು.
ಓಕೆ.
ಅದನ್ನು ಮತ್ತೆ ಒಂದೊಂದೇ ಹಾಕಿ ಹಾಕಬೇಕು, ಹಾಕ್ತಾ ಬರಬೇಕು,
ಓಕೆ.
ಹೀಗೆ ಹಾಕ್ತಾ ಹೋಗಬೇಕು.
ಓಕೆ.
ಈಗ ನೋಡಿ, ಇಲ್ಲಿ ನನಗೆ ಹಾಕ್ಲಿಕ್ಕೆ ಸಿಗ್ಲಿಲ್ಲ, ಅದಕ್ಕೆ ಇದು ನನಗೆ ಸಿಗ್ತದೆ.
ಹ್ಮ್ ಸಿಕ್ಲಿಲ್ಲ.
ಆಗ ನಮಗೆ ಈಗ ಇದರಲ್ಲಿ ಐದು ಕಾಯಿ ಬಂತು, ಈಗ ಐದು ಕಾಯಿ ಸಿಗ್ತದೆ.
ಓ, ಆ ನಾಲ್ಕು ಕಾಯಿ ನಿಮ್ಗೆ. ಓಕೆ.
ಹಾಗೆ ಪುನಃ ಇದನ್ನು ತೆಗೆದು ಪುನಃ ಹೀಗೆ ಹಾಕ್ತಾ ಹೋಗುದು.
ಓ ಎಸ್.
ಯಾರಿಗೆ ಹೆಚ್ಚು ಸಿಗ್ತದೆ ಅವರು ಈ ಆಟದ ವಿನ್ನರ್.